ಬೆಲೆ ಏರಿಕೆಯ ಬರೆಯನ್ನ ಎದುರಿಸ್ತಾ ಇರುವಂತ ಗ್ರಾಹಕರಿಗೆ ಜೊತೆಗೆ ಜನರಿಗೆ ಒಂದಷ್ಟು ಗುಡ್ ನ್ಯೂಸ್. ನಂದಿನಿ ಉತ್ಪನ್ನ ಬಳಕೆದಾರರಿಗೆ ಈಗ ಗುಡ್ ನ್ಯೂಸ್ ಸಿಗ್ತಾ ಇದೆ. ದರ ಇಳಿಕೆ ಸಂಬಂಧ KMF ಅಧಿಕಾರಿಗಳ ಸಭೆ ಇದೆ ಇವತ್ತು. ಇವತ್ತು KMF ಎಂಡಿ ನೇತೃತ್ವದಲ್ಲಿ ಒಂದು ಮಹತ್ವದ ಮೀಟಿಂಗ್ ಇದೆ. ಬೆಳಗ್ಗೆ ಹನ್ನೊಂದು ಗಂಟೆಗೆ ಈ ಮೀಟಿಂಗ್. ನಂದಿನಿ ಉತ್ಪನ್ನ ಬಳಕೆದಾರರಿಗೆ ಗುಡ್ ನ್ಯೂಸ್. ಆಹಾರ ಉತ್ಪನ್ನಗಳ ಮೇಲಿನ ಜಿಎಸ್ಟಿಯನ್ನ ಕೇಂದ್ರ ಸರ್ಕಾರ ಇಳಿಕೆ ಮಾಡಿದೆ. ಶೇಕಡ ಹನ್ನೆರಡು ಇದ್ದಂತ ಜಿಎಸ್ಟಿ ಈಗ ಶೇಕಡ ಐದಕ್ಕೆ ಇಳಿಕೆ ಆಗಿದೆ. ಆ ಹಿನ್ನೆಲೆಯಲ್ಲಿ ನಂದಿನಿ ಉತ್ಪನ್ನಗಳ ದರ ಇಳಿಕೆ ಆಗುವಂತ ಸಾಧ್ಯತೆ ಇದೆ. ಹಾಗಾಗಿ ಇವತ್ತು ಹನ್ನೊಂದು ಗಂಟೆಗೆ ಒಂದು ಮೀಟಿಂಗ್ ಕರೆದಿದ್ದಾರೆ. ಮೊಸರು, ತುಪ್ಪ, ಬೆಣ್ಣೆ, ಲಸ್ಸಿ ಎಲ್ಲ ಬೆಳೆ ಬೆಲೆ ಇಳಿಕೆ ಆಗುವಂತ ಸಾಧ್ಯತೆ ಇದೆ. ಕೇಂದ್ರ ಸರ್ಕಾರದ ಸೂಚನೆಯಂತೆ ಬೆಲೆ ಇಳಿಕೆಯನ್ನ ಮಾಡಲಾಗತ್ತೆ ಅನ್ನುವಂತ ಮಾಹಿತಿ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ದೀಪ್ತಿ. ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ದೀಪ್ತಿ, ಜನರಿಗೆ ಬೆಲೆ ಏರಿಕೆಯ ಬರೆ ಒಂದು ಕಡೆ ಬೀಳ್ತಾ ಇತ್ತು, ಈಗ ಸದ್ಯದ ಮಟ್ಟಿಗೆ ಇದು ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಯಾವ್ಯಾವ ಉತ್ಪನ್ನಗಳ ಮೇಲೆ ಎಷ್ಟೆಷ್ಟು ದರ ಕಡಿಮೆ ಆಗುವಂತ ಸಾಧ್ಯತೆ ಇದೆ? ಇವತ್ತೊಂದು ಸಭೆ ಬೇರೆ ಇದೆ, ಆ ಸಭೆಯಲ್ಲಿ ಏನ್ ನಿರ್ಣಯಗಳು ಹೊರಗೆ ಬೀಳಬಹುದು? ಡೀಟೇಲ್ಸ್ ಅನ್ನ ಕೊಡೋದಾದ್ರೆ ದೀಪ್ತಿ.
ಅಶ್ವಿನಿ, ಪ್ರತಿ ಸಾರಿ ಕೂಡ ಜನಸಾಮಾನ್ಯರಿಗೆ ಬೆಲೆ ಏರಿಕೆಯ ಬಿಸಿ ತಟ್ತಾ ಇತ್ತು. ಆದ್ರೆ ಮೊದಲ ಬಾರಿಗೆ ಬೆಲೆ ಇಳಿಕೆಯ ಸಿಹಿ ಸುದ್ದಿ ಸಿಗ್ತಾ ಇದೆ. ಇದಕ್ಕಾಗಿ ಮೊದಲಿಗೆ ಎಲ್ಲರೂ ಕೂಡ ಕೇಂದ್ರ ಸರ್ಕಾರಕ್ಕೆ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದಾರೆ. ಜೊತೆಗೆ ರಾಜ್ಯ ಸರ್ಕಾರಕ್ಕೂ ಕೂಡ ನಂದಿನಿ ಪ್ರಾಡಕ್ಟ್ಗಳ ಮೇಲೆ ಬೆಲೆ ಇಳಿಸುವಂತಹ ನಿರ್ಧಾರವನ್ನ ಸ್ವಾಗತಿಸ್ತಾ ಇದ್ದಾರೆ. ಇವತ್ತು ಮೇಜರ್ ಆಗಿ ಹನ್ನೊಂದು ಗಂಟೆಗೆ ಡೈರಿ ಸರ್ಕಲ್ ಇರುವ ಇರುವಂತಹ ಕೆ ಎಂ ಎಫ್ ಕೇಂದ್ರ ಕಚೇರಿಯಲ್ಲಿ ಒಂದು ಸಭೆ ನಡೀತಾ ಇದೆ. ಆ ಸಭೆಯನ್ನ ಮ್ಯಾನೇಜಿಂಗ್ ಡೈರೆಕ್ಟರ್ ಆದಂತಹ ಶಿವಸ್ವಾಮಿ ಅವರ ನೇತೃತ್ವದಲ್ಲಿ ಸಭೆಯನ್ನ ಮಾಡಲಾಗ್ತಾ ಇದೆ. ಸಭೆಯ ಪ್ರಮುಖ ವಿಚಾರ ಏನು ಅಂತ ಹೇಳಿದ್ರೆ, ಈಗಾಗಲೇ ಏನು ಜಿ ಎಸ್ ಟಿನ ಹನ್ನೆರಡರಿಂದ ಐದು ಪರ್ಸೆಂಟ್ಗೆ ಇಳಿಕೆ ಮಾಡಿದೆ ಕೇಂದ್ರ ಸರ್ಕಾರ. ಇದರ ಬೆನ್ನಲ್ಲೇ ದರ ಇಳಿಕೆಯನ್ನ ಮಾಡುವಂತಹ ನಿರ್ಧಾರವನ್ನ ಮಾಡಲಾಗಿದೆ. ಪ್ರಮುಖವಾಗಿ ಹಾಲು ಮೊಸರಿನ ದರವನ್ನ ಇಳಿಕೆ ಮಾಡೋದ್ರ ಜೊತೆ ಕೆ ಎಂ ಎಫ್ ನ ನೂರಕ್ಕೂ ಹೆಚ್ಚು ಪ್ರಾಡಕ್ಟ್ಗಳೇನಿದೆ ಅದರ ಒಂದು ಬೆಲೆ ಇಳಿಕೆಯ ಬಗ್ಗೆ ಕೂಡ ತೀರ್ಮಾನವನ್ನ ಮಾಡಲಾಗಿದೆ. ಮೂಲಗಳಿಂದ ಸಿಕ್ಕಿರುವಂತಹ ಮಾಹಿತಿ ಪ್ರಕಾರ ನಮಗೆ ಮೊಸರಿನ ಬೆಲೆಯನ್ನ ಪ್ರತಿ ಲೀಟರ್ಗೆ ನಾಲ್ಕು ರೂಪಾಯಿ ಇಳಿಕೆ ಮಾಡುವಂತಹ ಸಾಧ್ಯತೆ ಇದೆ. ಹಾಲಿನ ಬೆಲೆ ಕೂಡ ಎರಡರಿಂದ ಮೂರು ರೂಪಾಯಿ ಇಳಿಕೆ ಆಗುವಂತಹ ಸಾಧ್ಯತೆ ಇದೆ. ಪ್ರಮುಖವಾಗಿ ಈ ನಿರ್ಧಾರದಿಂದ ಬಡ ಮತ್ತು ಮಧ್ಯಮ ವರ್ಗದವರಿಗೆ ದೊಡ್ಡ ಒಂದು ರಿಲೀಫ್ ಸಿಕ್ದಂಗೆ. ಯಾಕಂದ್ರೆ ಹಾಲು, ಮೊಸರು, ತುಪ್ಪ ಅಂತ ಹೇಳಿದಾಗ ಅದರ ಬಿಸಿ ತಟ್ತಾ ಇತ್ತು, ತುಂಬಾನೇ ಜಾಸ್ತಿ ಇತ್ತು, ಟೀಕೆಗಳು ಕೂಡ ವ್ಯಕ್ತವಾಗಿತ್ತು. ವರ್ಷದಲ್ಲಿ ಎರಡು ಮೂರು ಸತಿ ಈ ತರ ದರ ಏರಿಕೆ ಮಾಡಿದ್ರೆ ಹೇಗೆ ಅಂತ ಹೇಳಿ. ಆದ್ರೆ ಈಗ ಕೇಂದ್ರ ಸರ್ಕಾರದ ನಿರ್ಧಾರದಿಂದ ಮೊದಲ ಬಾರಿಗೆ ದರ ಇಳಿಕೆ ಮಾಡ್ತಾ ಇರುವಂತದ್ದು ಜನರ ಸಂತೋಷಕ್ಕೂ ಕೂಡ ಕಾರಣವಾಗಿದೆ. Ashwini.
Right Deepti, thank you ಡೀಟೇಲ್ಸ್ಗೆ.
ಬೆಲೆ ಏರಿಕೆಯ ಬರೆಯನ್ನ ಎದುರಿಸ್ತಾ ಇರುವಂತ ಗ್ರಾಹಕರಿಗೆ ಜೊತೆಗೆ ಜನರಿಗೆ ಒಂದಷ್ಟು ಗುಡ್ ನ್ಯೂಸ್. ನಂದಿನಿ ಉತ್ಪನ್ನ ಬಳಕೆದಾರರಿಗೆ ಈಗ ಗುಡ್ ನ್ಯೂಸ್ ಸಿಗ್ತಾ ಇದೆ. ದರ ಇಳಿಕೆ ಸಂಬಂಧ KMF ಅಧಿಕಾರಿಗಳ ಸಭೆ ಇದೆ ಇವತ್ತು. ಇವತ್ತು KMF ಎಂಡಿ ನೇತೃತ್ವದಲ್ಲಿ ಒಂದು ಮಹತ್ವದ ಮೀಟಿಂಗ್ ಇದೆ. ಬೆಳಗ್ಗೆ ಹನ್ನೊಂದು ಗಂಟೆಗೆ ಈ ಮೀಟಿಂಗ್. ನಂದಿನಿ ಉತ್ಪನ್ನ ಬಳಕೆದಾರರಿಗೆ ಗುಡ್ ನ್ಯೂಸ್. ಆಹಾರ ಉತ್ಪನ್ನಗಳ ಮೇಲಿನ ಜಿಎಸ್ಟಿಯನ್ನ ಕೇಂದ್ರ ಸರ್ಕಾರ ಇಳಿಕೆ ಮಾಡಿದೆ. ಶೇಕಡ ಹನ್ನೆರಡು ಇದ್ದಂತ ಜಿಎಸ್ಟಿ ಈಗ ಶೇಕಡ ಐದಕ್ಕೆ ಇಳಿಕೆ ಆಗಿದೆ. ಆ ಹಿನ್ನೆಲೆಯಲ್ಲಿ ನಂದಿನಿ ಉತ್ಪನ್ನಗಳ ದರ ಇಳಿಕೆ ಆಗುವಂತ ಸಾಧ್ಯತೆ ಇದೆ. ಹಾಗಾಗಿ ಇವತ್ತು ಹನ್ನೊಂದು ಗಂಟೆಗೆ ಒಂದು ಮೀಟಿಂಗ್ ಕರೆದಿದ್ದಾರೆ. ಮೊಸರು, ತುಪ್ಪ, ಬೆಣ್ಣೆ, ಲಸ್ಸಿ ಎಲ್ಲ ಬೆಳೆ ಬೆಲೆ ಇಳಿಕೆ ಆಗುವಂತ ಸಾಧ್ಯತೆ ಇದೆ. ಕೇಂದ್ರ ಸರ್ಕಾರದ ಸೂಚನೆಯಂತೆ ಬೆಲೆ ಇಳಿಕೆಯನ್ನ ಮಾಡಲಾಗುತ್ತೆ ಅನ್ನುವಂತ ಮಾಹಿತಿ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ದೀಪ್ತಿ. ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ದೀಪ್ತಿ, ಜನರಿಗೆ ಬೆಲೆ ಏರಿಕೆಯ ಬರೆ ಒಂದು ಕಡೆ ಬೀಳ್ತಾ ಇತ್ತು, ಈಗ ಸದ್ಯದ ಮಟ್ಟಿಗೆ ಇದು ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಯಾವ್ಯಾವ ಉತ್ಪನ್ನಗಳ ಮೇಲೆ ಎಷ್ಟೆಷ್ಟು ದರ ಕಡಿಮೆ ಆಗುವಂತ ಸಾಧ್ಯತೆ ಇದೆ? ಇವತ್ತೊಂದು ಸಭೆ ಬೇರೆ ಇದೆ, ಆ ಸಭೆಯಲ್ಲಿ ಏನ್ ನಿರ್ಣಯಗಳು ಹೊರಗೆ ಬೀಳಬಹುದು? ಡೀಟೇಲ್ಸ್ ಅನ್ನ ಕೊಡೋದಾದ್ರೆ ದೀಪ್ತಿ.
ಅಶ್ವಿನಿ, ಪ್ರತಿ ಸಾರಿ ಕೂಡ ಜನಸಾಮಾನ್ಯರಿಗೆ ಬೆಲೆ ಏರಿಕೆಯ ಬಿಸಿ ತಟ್ತಾ ಇತ್ತು. ಆದ್ರೆ ಮೊದಲ ಬಾರಿಗೆ ಬೆಲೆ ಇಳಿಕೆಯ ಸಿಹಿ ಸುದ್ದಿ ಸಿಗ್ತಾ ಇದೆ. ಇದಕ್ಕಾಗಿ ಮೊದಲಿಗೆ ಎಲ್ಲರೂ ಕೂಡ ಕೇಂದ್ರ ಸರ್ಕಾರಕ್ಕೆ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದಾರೆ. ಜೊತೆಗೆ ರಾಜ್ಯ ಸರ್ಕಾರಕ್ಕೂ ಕೂಡ ನಂದಿನಿ ಪ್ರಾಡಕ್ಟ್ಗಳ ಮೇಲೆ ಬೆಲೆ ಇಳಿಸುವಂತಹ ನಿರ್ಧಾರವನ್ನ ಸ್ವಾಗತಿಸ್ತಾ ಇದ್ದಾರೆ. ಇವತ್ತು ಮೇಜರ್ ಆಗಿ ಹನ್ನೊಂದು ಗಂಟೆಗೆ ಡೈರಿ ಸರ್ಕಲ್ ಇರುವ ಇರುವಂತಹ ಕೆ ಎಂ ಎಫ್ ಕೇಂದ್ರ ಕಚೇರಿಯಲ್ಲಿ ಒಂದು ಸಭೆ ನಡೀತಾ ಇದೆ. ಆ ಸಭೆಯನ್ನ ಮ್ಯಾನೇಜಿಂಗ್ ಡೈರೆಕ್ಟರ್ ಆದಂತಹ ಶಿವಸ್ವಾಮಿ ಅವರ ನೇತೃತ್ವದಲ್ಲಿ ಸಭೆಯನ್ನ ಮಾಡಲಾಗ್ತಾ ಇದೆ. ಸಭೆಯ ಪ್ರಮುಖ ವಿಚಾರ ಏನು ಅಂತ ಹೇಳಿದ್ರೆ, ಈಗಾಗಲೇ ಏನು ಜಿ ಎಸ್ ಟಿನ ಹನ್ನೆರಡರಿಂದ ಐದು ಪರ್ಸೆಂಟ್ಗೆ ಇಳಿಕೆ ಮಾಡಿದೆ ಕೇಂದ್ರ ಸರ್ಕಾರ. ಇದರ ಬೆನ್ನಲ್ಲೇ ದರ ಇಳಿಕೆಯನ್ನ ಮಾಡುವಂತಹ ನಿರ್ಧಾರವನ್ನ ಮಾಡಲಾಗಿದೆ. ಪ್ರಮುಖವಾಗಿ ಹಾಲು ಮೊಸರಿನ ದರವನ್ನ ಇಳಿಕೆ ಮಾಡೋದ್ರ ಜೊತೆ ಕೆ ಎಂ ಎಫ್ ನ ನೂರಕ್ಕೂ ಹೆಚ್ಚು ಪ್ರಾಡಕ್ಟ್ಗಳೇನಿದೆ ಅದರ ಒಂದು ಬೆಲೆ ಇಳಿಕೆಯ ಬಗ್ಗೆ ಕೂಡ ತೀರ್ಮಾನವನ್ನ ಮಾಡಲಾಗಿದೆ. ಮೂಲಗಳಿಂದ ಸಿಕ್ಕಿರುವಂತಹ ಮಾಹಿತಿ ಪ್ರಕಾರ ನಮಗೆ ಮೊಸರಿನ ಬೆಲೆಯನ್ನ ಪ್ರತಿ ಲೀಟರ್ಗೆ ನಾಲ್ಕು ರೂಪಾಯಿ ಇಳಿಕೆ ಮಾಡುವಂತಹ ಸಾಧ್ಯತೆ ಇದೆ. ಹಾಲಿನ ಬೆಲೆ ಕೂಡ ಎರಡರಿಂದ ಮೂರು ರೂಪಾಯಿ ಇಳಿಕೆ ಆಗುವಂತಹ ಸಾಧ್ಯತೆ ಇದೆ. ಪ್ರಮುಖವಾಗಿ ಈ ನಿರ್ಧಾರದಿಂದ ಬಡ ಮತ್ತು ಮಧ್ಯಮ ವರ್ಗದವರಿಗೆ ದೊಡ್ಡ ಒಂದು ರಿಲೀಫ್ ಸಿಕ್ದಂಗೆ. ಯಾಕಂದ್ರೆ ಹಾಲು, ಮೊಸರು, ತುಪ್ಪ ಅಂತ ಹೇಳಿದಾಗ ಅದರ ಬಿಸಿ ತಟ್ತಾ ಇತ್ತು, ತುಂಬಾನೇ ಜಾಸ್ತಿ ಇತ್ತು, ಟೀಕೆಗಳು ಕೂಡ ವ್ಯಕ್ತವಾಗಿತ್ತು. ವರ್ಷದಲ್ಲಿ ಎರಡು ಮೂರು ಸತಿ ಈ ತರ ದರ ಏರಿಕೆ ಮಾಡಿದ್ರೆ ಹೇಗೆ ಅಂತ ಹೇಳಿ. ಆದ್ರೆ ಈಗ ಕೇಂದ್ರ ಸರ್ಕಾರದ ನಿರ್ಧಾರದಿಂದ ಮೊದಲ ಬಾರಿಗೆ ದರ ಇಳಿಕೆ ಮಾಡ್ತಾ ಇರುವಂತದ್ದು ಜನರ ಸಂತೋಷಕ್ಕೂ ಕೂಡ ಕಾರಣವಾಗಿದೆ. Ashwini.
Right Deepti, thank you ಡೀಟೇಲ್ಸ್ಗೆ.
ಬೆಲೆ ಏರಿಕೆಯ ಬರೆಯನ್ನ ಎದುರಿಸ್ತಾ ಇರುವಂತ ಗ್ರಾಹಕರಿಗೆ ಜೊತೆಗೆ ಜನರಿಗೆ ಒಂದಷ್ಟು ಗುಡ್ ನ್ಯೂಸ್. ನಂದಿನಿ ಉತ್ಪನ್ನ ಬಳಕೆದಾರರಿಗೆ ಈಗ ಗುಡ್ ನ್ಯೂಸ್ ಸಿಗ್ತಾ ಇದೆ. ದರ ಇಳಿಕೆ ಸಂಬಂಧ KMF ಅಧಿಕಾರಿಗಳ ಸಭೆ ಇದೆ ಇವತ್ತು. ಇವತ್ತು KMF ಎಂಡಿ ನೇತೃತ್ವದಲ್ಲಿ ಒಂದು ಮಹತ್ವದ ಮೀಟಿಂಗ್ ಇದೆ. ಬೆಳಗ್ಗೆ ಹನ್ನೊಂದು ಗಂಟೆಗೆ ಈ ಮೀಟಿಂಗ್. ನಂದಿನಿ ಉತ್ಪನ್ನ ಬಳಕೆದಾರರಿಗೆ ಗುಡ್ ನ್ಯೂಸ್. ಆಹಾರ ಉತ್ಪನ್ನಗಳ ಮೇಲಿನ ಜಿಎಸ್ಟಿಯನ್ನ ಕೇಂದ್ರ ಸರ್ಕಾರ ಇಳಿಕೆ ಮಾಡಿದೆ. ಶೇಕಡ ಹನ್ನೆರಡು ಇದ್ದಂತ ಜಿಎಸ್ಟಿ ಈಗ ಶೇಕಡ ಐದಕ್ಕೆ ಇಳಿಕೆ ಆಗಿದೆ. ಆ ಹಿನ್ನೆಲೆಯಲ್ಲಿ ನಂದಿನಿ ಉತ್ಪನ್ನಗಳ ದರ ಇಳಿಕೆ ಆಗುವಂತ ಸಾಧ್ಯತೆ ಇದೆ. ಹಾಗಾಗಿ ಇವತ್ತು ಹನ್ನೊಂದು ಗಂಟೆಗೆ ಒಂದು ಮೀಟಿಂಗ್ ಕರೆದಿದ್ದಾರೆ. ಮೊಸರು, ತುಪ್ಪ, ಬೆಣ್ಣೆ, ಲಸ್ಸಿ ಎಲ್ಲ ಬೆಳೆ ಬೆಲೆ ಇಳಿಕೆ ಆಗುವಂತ ಸಾಧ್ಯತೆ ಇದೆ. ಕೇಂದ್ರ ಸರ್ಕಾರದ ಸೂಚನೆಯಂತೆ ಬೆಲೆ ಇಳಿಕೆಯನ್ನ ಮಾಡಲಾಗತ್ತೆ ಅನ್ನುವಂತ ಮಾಹಿತಿ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ದೀಪ್ತಿ. ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ದೀಪ್ತಿ, ಜನರಿಗೆ ಬೆಲೆ ಏರಿಕೆಯ ಬರೆ ಒಂದು ಕಡೆ ಬೀಳ್ತಾ ಇತ್ತು, ಈಗ ಸದ್ಯದ ಮಟ್ಟಿಗೆ ಇದು ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಯಾವ್ಯಾವ ಉತ್ಪನ್ನಗಳ ಮೇಲೆ ಎಷ್ಟೆಷ್ಟು ದರ ಕಡಿಮೆ ಆಗುವಂತ ಸಾಧ್ಯತೆ ಇದೆ? ಇವತ್ತೊಂದು ಸಭೆ ಬೇರೆ ಇದೆ, ಆ ಸಭೆಯಲ್ಲಿ ಏನ್ ನಿರ್ಣಯಗಳು ಹೊರಗೆ ಬೀಳಬಹುದು? ಡೀಟೇಲ್ಸ್ ಅನ್ನ ಕೊಡೋದಾದ್ರೆ Deepti.
ಅಶ್ವಿನಿ, ಪ್ರತಿ ಸಾರಿ ಕೂಡ ಜನಸಾಮಾನ್ಯರಿಗೆ ಬೆಲೆ ಏರಿಕೆಯ ಬಿಸಿ ತಟ್ತಾ ಇತ್ತು. ಆದ್ರೆ ಮೊದಲ ಬಾರಿಗೆ ಬೆಲೆ ಇಳಿಕೆಯ ಸಿಹಿ ಸುದ್ದಿ ಸಿಗ್ತಾ ಇದೆ. ಇದಕ್ಕಾಗಿ ಮೊದಲಿಗೆ ಎಲ್ಲರೂ ಕೂಡ ಕೇಂದ್ರ ಸರ್ಕಾರಕ್ಕೆ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದಾರೆ. ಜೊತೆಗೆ ರಾಜ್ಯ ಸರ್ಕಾರಕ್ಕೂ ಕೂಡ ನಂದಿನಿ ಪ್ರಾಡಕ್ಟ್ಗಳ ಮೇಲೆ ಬೆಲೆ ಇಳಿಸುವಂತಹ ನಿರ್ಧಾರವನ್ನ ಸ್ವಾಗತಿಸ್ತಾ ಇದ್ದಾರೆ. ಇವತ್ತು ಮೇಜರ್ ಆಗಿ ಹನ್ನೊಂದು ಗಂಟೆಗೆ ಡೈರಿ ಸರ್ಕಲ್ ಇರುವ ಇರುವಂತಹ ಕೆ ಎಂ ಎಫ್ ಕೇಂದ್ರ ಕಚೇರಿಯಲ್ಲಿ ಒಂದು ಸಭೆ ನಡೀತಾ ಇದೆ. ಆ ಸಭೆಯನ್ನ ಮ್ಯಾನೇಜಿಂಗ್ ಡೈರೆಕ್ಟರ್ ಆದಂತಹ ಶಿವಸ್ವಾಮಿ ಅವರ ನೇತೃತ್ವದಲ್ಲಿ ಸಭೆಯನ್ನ ಮಾಡಲಾಗ್ತಾ ಇದೆ. ಸಭೆಯ ಪ್ರಮುಖ ವಿಚಾರ ಏನು ಅಂತ ಹೇಳಿದ್ರೆ, ಈಗಾಗಲೇ ಏನು ಜಿ ಎಸ್ ಟಿನ ಹನ್ನೆರಡರಿಂದ ಐದು ಪರ್ಸೆಂಟ್ಗೆ ಇಳಿಕೆ ಮಾಡಿದೆ ಕೇಂದ್ರ ಸರ್ಕಾರ. ಇದರ ಬೆನ್ನಲ್ಲೇ ದರ ಇಳಿಕೆಯನ್ನ ಮಾಡುವಂತಹ ನಿರ್ಧಾರವನ್ನ ಮಾಡಲಾಗಿದೆ. ಪ್ರಮುಖವಾಗಿ ಹಾಲು ಮೊಸರಿನ ದರವನ್ನ ಇಳಿಕೆ ಮಾಡೋದ್ರ ಜೊತೆ ಕೆ ಎಂ ಎಫ್ ನ ನೂರಕ್ಕೂ ಹೆಚ್ಚು ಪ್ರಾಡಕ್ಟ್ಗಳೇನಿದೆ ಅದರ ಒಂದು ಬೆಲೆ ಇಳಿಕೆಯ ಬಗ್ಗೆ ಕೂಡ ತೀರ್ಮಾನವನ್ನ ಮಾಡಲಾಗಿದೆ. ಮೂಲಗಳಿಂದ ಸಿಕ್ಕಿರುವಂತಹ ಮಾಹಿತಿ ಪ್ರಕಾರ ನಮಗೆ ಮೊಸರಿನ ಬೆಲೆಯನ್ನ ಪ್ರತಿ ಲೀಟರ್ಗೆ ನಾಲ್ಕು ರೂಪಾಯಿ ಇಳಿಕೆ ಮಾಡುವಂತಹ ಸಾಧ್ಯತೆ ಇದೆ. ಹಾಲಿನ ಬೆಲೆ ಕೂಡ ಎರಡರಿಂದ ಮೂರು ರೂಪಾಯಿ ಇಳಿಕೆ ಆಗುವಂತಹ ಸಾಧ್ಯತೆ ಇದೆ. ಪ್ರಮುಖವಾಗಿ ಈ ನಿರ್ಧಾರದಿಂದ ಬಡ ಮತ್ತು ಮಧ್ಯಮ ವರ್ಗದವರಿಗೆ ದೊಡ್ಡ ಒಂದು ರಿಲೀಫ್ ಸಿಕ್ದಂಗೆ. ಯಾಕಂದ್ರೆ ಹಾಲು, ಮೊಸರು, ತುಪ್ಪ ಅಂತ ಹೇಳಿದಾಗ ಅದರ ಬಿಸಿ ತಟ್ತಾ ಇತ್ತು, ತುಂಬಾನೇ ಜಾಸ್ತಿ ಇತ್ತು, ಟೀಕೆಗಳು ಕೂಡ ವ್ಯಕ್ತವಾಗಿತ್ತು. ವರ್ಷದಲ್ಲಿ ಎರಡು ಮೂರು ಸತಿ ಈ ತರ ದರ ಏರಿಕೆ ಮಾಡಿದ್ರೆ ಹೇಗೆ ಅಂತ ಹೇಳಿ. ಆದ್ರೆ ಈಗ ಕೇಂದ್ರ ಸರ್ಕಾರದ ನಿರ್ಧಾರದಿಂದ ಮೊದಲ ಬಾರಿಗೆ ದರ ಇಳಿಕೆ ಮಾಡ್ತಾ ಇರುವಂತದ್ದು ಜನರ ಸಂತೋಷಕ್ಕೂ ಕೂಡ ಕಾರಣವಾಗಿದೆ. Ashwini.
Right Deepti, thank you ಡೀಟೇಲ್ಸ್ಗೆ.